ಸರ್ ಭಾನುವಾರ ನಮ್ಮ ಮನೆಯವರು ಅದೇ ಸರ್ ಧನಿ ಆ್ಯಪ್ದು ನೀವು ಸರ್ ನಮ್ಮ ಮನೆಯವರು ಭಾನುವಾರ ಗೊತ್ತಿಲ್ಲ ನನಗೇನು ಇನ್ಫಾರ್ಮೇ ಮಾಡ್ದಿರಾ ಈ ಆ್ಯಪ್ಗೆ ದುಡ್ಡು ಕಳಿಸ್ಬಿಟ್ಟಿದ್ದಾರೆ ಸರ್.
ಏನು ನೋಡಿದ್ರಿ? ಹಾಂ, ಏನಾಯ್ತಮ್ಮ? ಹ್ಞೂ ಹ್ಞೂ
38,600 ರೂಪಾಯಿ ಸರ್. ನನಗಿನ್ನ ಈಗ 1 ವರ್ಷದ ಮಗು ಇದೆ ಸರ್.
ಹ್ಞೂ
ಈಗ ದುಡ್ಡು ಹಾಕಿ ದುಡ್ಡು ಹಾಕಿ ಅಂತ ಅಷ್ಟು ದುಡ್ಡು ಕಟ್ಟಿಸ್ಕೊಬಿಟ್ರು ಸರ್. ನಿನ್ನೆ ಸೋಮವಾರ ವಿಷಯ ಗೊತ್ತಾಯಿತು.
ಹ್ಞೂ
ನಾನು ಫೋನ್ ಮಾಡಿದ್ದಕ್ಕೇ ನನಗೆ ನಿನ್ನೆ ಏನಂದರು 3,400 ರೂಪಾಯಿ ಹಾಕಿದ್ರೆ ನಿಮ್ಮದು 38,600 ರೂಪಾಯಿ ಬರುತ್ತೆ ಅಂದರು. ನಾನು ಹಾಕೇ ಇಲ್ಲ ಸರ್, ಫೋನ್ ಸ್ವಿಚ್ ಆಫ್ ಬಂದುಬಿಡ್ತು.
ಹ್ಞೂ ಹ್ಞೂ
ಇವತ್ತು ಬೆಳಗ್ಗೆಯಿಂದ ಫೋನ್ ಮಾಡ್ತಿದ್ದೀನಿ ಸರ್. 999 ಹಾಕಿದ್ರೆ ಮಾತ್ರ, ಇಲ್ಲಾಂದರೆ 21 ದಿನ ವೆಯ್ಟ್ ಮಾಡಿ ಅಂತಿದ್ದಾರೆ ಸರ್. ನಾನು ಅಷ್ಟು ಹೇಳ್ತಿದ್ದೀನಿ, ನಮ್ಮ ಮನೆಯವರು ಗ್ಯಾಸ್ ಏಜೆನ್ಸಿಲಿ ಗ್ಯಾಸ್ ವರ್ಕ್ ಮಾಡೋದು ತುಂಬ ಕಷ್ಟದಿಂದ ಹಾಕಿದ್ದಾರೆ ಅಂತಂದರೆ ಕೆಟ್ಟ ಕೆಟ್ಟ ಮಾತಾಡಿ ಫೋನ್ ಕಟ್ ಮಾಡ್ತಿದ್ದಾರೆ ಸರ್. ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ದಿರ ನಿಮ್ಮನ್ನು ನೋಡಿ ತುಂಬ ಸರ್ಚ್ ಮಾಡಿ ನಿಮಗೆ ಫೋನ್ ಮಾಡ್ತಿದ್ದೀನಿ ಸರ್.
ಹ್ಞೂ. ಅಲ್ಲಮ್ಮ, ನಾವು ಇಷ್ಟೊಂದೆಲ್ಲ ದಿನ ಅವೇರ್ನೆಸ್ ಕೊಡ್ತೀವಿ, ಯಾರೋ ಹಣ ಕೊಡ್ತಾರೆ ಅಂದ ತಕ್ಷಣ ನೀವು ಹಾಕ್ತೀರಲ್ಲಮ್ಮ.
ಸರ್ ನನಗೆ ಸೀರಿಯಸ್ಸಾಗಿ ನಂಗೆ ಗೊತ್ತಿಲ್ಲ ಸರ್. ನಂಗೆ ಗೊತ್ತಿದ್ದರೆ ಇಷ್ಟಕ್ಕೆ ಮಾಡಿಸ್ತಾನೆ ಇರಲಿಲ್ಲ. ನಮ್ಮ ಮನೆಯವರು ಏನೋ ಹಿಂಗೆ ಲೋನ್ ಮಾಡಿಸ್ಕೊಡ್ತಾರೆ, ಏನು ಸಿಬಿಲ್ ಇಲ್ದಿರ ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ ಸರ್.
ಹ್ಞೂ
ಈಗ ಕೇಳಿದ್ರೆ 21 ದಿನ ಬೇಕು ವೆಯ್ಟ್ ಮಾಡಿ, ಇಲ್ಲಾಂದರೆ ಈಗ ನನಗೆ ದುಡ್ಡು ಹಾಕಿದ್ರೆ ಇನ್ನೊಂದು ಅವರ್ ಬಿಟ್ಟು ಹಾಕ್ತೀನಿ ಸರ್.
ಹ್ಞೂ
ಅಷ್ಟು ದುಡ್ಡು ನಾನು ಹಾಕಿದ್ದೀನಿ ಅಂತ ಸರ್. ನೀವು ಮೆಸೇಜ್ ಮಾಡಿ ಫೋನ್ ಮಾಡಿದ್ರೆ ರಿಟರ್ನ್ ಫೋನ್ ಮಾಡಿ ಪಿಕ್ ಮಾಡ್ತಿಲ್ಲ ಸರ್. ಮೆಸೇಜ್ ಮಾಡಿ ಅಂತ ವಾಟ್ಸಪ್ಪಲ್ಲಿ ಹೇಳ್ತಿದ್ದಾರೆ. ನಾನು ಮೆಸೇಜ್ ಮಾಡ್ತಿದ್ರೆ ಇಷ್ಟೇ, ದುಡ್ಡು ಹಾಕಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ, 21 ದಿನ ವೆಯ್ಟ್ ಮಾಡಿ ಸರ್.
ಹ್ಞೂ ಹ್ಞೂ.
ಆಮೇಲೆ ಅವರು ನಾನು ಬೇಕಾದ್ರೆ ನಿಮ್ಗೆ ನಂಬಿಕೆ ಇಲ್ಲ ಅಂದ್ಬಿಟ್ಟು ಅವ್ರದ್ದು ಆಧಾರು, ಪಾನು, ID ಎಲ್ಲ ಕಳಿಸಿದ್ದಾರೆ ಸರ್.
ಅದೆಲ್ಲ ಫೇಕಮ್ಮ, ಅದೆಲ್ಲ ಫೇಕ್.
ಆಮೇಲೆ ತಿರುಗಿ ಹ್ಞೂ ಸರ್.
ಅವರೇ ಯಾರ್ಯಾರ್ದೋ ಮಾಡ್ಕೊಂಡಿರೋದು. ಕಳಿಸಿ, ಅದನ್ನು ಕೂಡ ಕಳಿಸಿ. ಅವ್ರು ಮಾತಾಡೋ ರೆಕಾರ್ಡ್ಸ್ಗಳಿದೆಯಾ?
ಹಾಂ ಸರ್, ನಿಮಗೆ ವಾಟ್ಸಪ್ ಸರ್ ನಾನು ಮಾಡ್ಕೊಂಡಿದ್ದೀನಿ ಸರ್. ಅವರೇ ಹೇಳ್ತಾರೆ 38,600 ರೂಪಾಯಿ ಕೊಡಬೇಕು ಅಂತ. ನಿನ್ನೆ ಹೇಳಿದ್ದಾರೆ ಸರ್, 3,400 ರೂಪಾಯಿ ಹಾಕಿದ್ರೆ ಬರುತ್ತೆ ಅಂತ ಹೇಳಿದ್ರು. ಅದೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಆಯ್ತಮ್ಮ. ಎಷ್ಟು ಲಕ್ಷ ಕೇಳಿದ್ರಿ ನೀವು?
ಹೇಳಿದ್ದೀನಿ ಸರ್, ನನಗೆ 1 ವರ್ಷ ಸರ್. ಅವ್ರು 2.5 ಲಕ್ಷ ಅಂತ ಅದೊಂದು ಅವ್ರ ನಮ್ಮ ಮನೆಯವ್ರ ಹೆಸರಲ್ಲಿ ಇದು ಕೂಡ ಕಳಿಸಿದ್ದಾರೆ ಸರ್, 500 ರೂಪಾಯಿ ಬಾಂಡು ಅಲ್ಲ, ಅವ್ರು ಬರೆದು ರಿಜೆಕ್ಟ್ ಆಗಿದೆ ಅಂತ ಅದು ಕೂಡ ನನಗೆ ಇವತ್ತು ವಾಟ್ಸಪ್ ಮಾಡಿದ್ದಾರೆ ಸರ್.
ಚೆಕ್ಕು, ಹಾಂ, ಬಾಂಡು. ಹ್ಞೂ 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 ಹ್ಞೂ.
ಅದು ವಾಯ್ಸ್ ಮೆಸೇಜೆಲ್ಲ ಇಟ್ಕೊಂಡಿದ್ದೀನಿ ಸರ್ ನಾನು.
ಆಯ್ತು, ಈಗ ಎಷ್ಟು ಲಕ್ಷ ಬೇಕು ಅಂತ ಹೇಳಿದ್ ನೀವು?
ಸರ್ ಅವ್ರು 3 ಲಕ್ಷ ಅಂತ ಹೇಳಿದ್ದಾರೆ.
3 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರಾ?
ನಿಮಗೆ 2.5 ಲಕ್ಷ, ಹ್ಞೂ ಸರ್ 3 ಲಕ್ಷ, ನಿಮ್ಗೆ 2.5 ಲಕ್ಷ ಆಗಿದೆ ಅಂತ ಹೇಳಿ ಎಲ್ಲ ಅಮೌಂಟ್ ಇಸ್ಕೊಬಿಟ್ಟಿದ್ದಾರೆ ಸರ್.
ಎಷ್ಟು ಇಸ್ಕೊಂಡ್ರು?
ನೈಟು ಭಾನುವಾರ ಸರ್. ಸರ್ 11,800, 8,000 ಚಿಲ್ಲರೆ, ಒಟ್ಟು 38,600 ರೂಪಾಯಿ ಇಸ್ಕೊಂಡಿದ್ದಾರೆ ಸರ್.
38,600 ರೂಪಾಯಿ ನಿಮ್ಮ ಹತ್ರನೇ ಇಸ್ಕೊಂಡ್ರಾ?
ಸರ್ ನಮ್ಮ ಮನೆಯವ್ರ ಅಕೌಂಟಿಂದನೇ ಕಳಿಸಿರೋದು ಅದು.
ಯಾರು ದುಡ್ಡು ಕೊಟ್ಟಾರು?
ನಾನು ನಮ್ಮ ಮನೆಯವರು ಸರ್.
ನೀವು ನಿಮ್ಮ ಮನೆಯವರು? ಯಾರು ದಡ್ರ ಅಷ್ಟೊಂದು?
ಸರ್ ನಂಗೆ ಗೊತ್ತಿಲ್ಲ ಸರ್ ಹಿಂಗೆ ಲೋನ್ ಆಗುತ್ತೆ ಅಂತ. ನನಗೆ ಸೋಮವಾರ ವಿಷಯ ಗೊತ್ತಾಯಿತು.
ಹ್ಞೂ
ಭಾನುವಾರ 6:30ಗೆಲ್ಲನೂ ದುಡ್ಡು ಕಳಿಸಿದ್ದಾರೆ ಸರ್.
ಸೋಮವಾರ ಫುಲ್ ಟೆನ್ಷನಲ್ಲಿದ್ದರು. ಏನಾಯಿತು ಅಂದರೆ ಹಿಂಗೆ ಲೋನ್ಗೆ ಹಾಕಿದ್ದೆ ದುಡ್ಡು ಬರಲ್ಲ ಅಂದ್ಬಿಟ್ರು, ರಿಜೆಕ್ಟ್ ಆಗಿದೆ ಅಂತ ಅಂದರು. ನಾನು ಆಮೇಲೆ ಫೋನ್ ಇಸ್ಕೊಂಡು ಮಾಡಿದಾಗ ಸರ್, ಅವಾಗಿಂದ ನನ್ಗೆ ಹಿಂಗೆ ಹೇಳಿದ್ದು 3,000 ನಾನು 300 ಚಿಲ್ಲರೆ ಕಟ್ಟಿ ನಿಮಗೆ ಬರುತ್ತೆ ಅಂದರು.
ಹ್ಞೂ ರೀ. ಹ್ಞೂ
ನಿನ್ನೆ ಕಟ್ಟಿಲ್ಲ ಅಂದಿದ್ದಕ್ಕೆ ಇವತ್ತು ಫೋನ್ ಮಾಡಿದ್ದಕ್ಕೆ 999 ಕಟ್ಟಿದ್ರೆ ನಿಮಗೆ ಬರುತ್ತೆ, ಇಲ್ಲ 21 ದಿನ ವೆಯ್ಟ್ ಮಾಡಿ, ನಿಮ್ಮ ಮನೆಯವ್ರದ್ದು ರಿಜೆಕ್ಟ್ ಆಗಿದೆ, ನಿಮ್ಮ ಪರ್ಸ್ನಲ್ ನಂಬರ್ ಕೊಡಿ, ನಿಮ್ಮ ಪರ್ಸ್ನಲ್ ಅಕೌಂಟ್ ನಂಬರ್ ಕೊಡಿ. ಆಮೇಲೆ ನಮ್ಮ ಮನೆಯವ್ರದ್ದು ನಂದಿಲ್ಲ, ನಮ್ಮ ಮನೆಯವ್ರದ್ದೇ ಕೆನರಾ ಇದೆ, ನಂಗೆ ಮಗು ಇದೆ, ನಾನು ಯಾವ ದುಡ್ಡು ಹಾಕಲ್ಲ, ನನ್ಗೆ ದುಡ್ಡು ಕೊಡಿ ಅಂತಂದರೆ 21 ದಿನ ವೆಯ್ಟ್ ಮಾಡಿ, ಇಷ್ಟೇ ಆಗೋದು, ನಮ್ಮ ಮೇಲೆ ನಂಬಿಕೆ ಇಲ್ವಾ ಅಂದ್ಬಿಟ್ಟು ಸರ್ ಆಧಾರು ಪಾನು ಎಲ್ಲ ಕಳಿಸಿದ್ದಾರೆ ಸರ್.
ಹ್ಞೂ ಹ್ಞೂ
ನನಗೆ ಏನು ಮಾಡಬೇಕು ಏನೂ ಗೊತ್ತಿಲ್ಲ ಸರ್.
ಅವ್ರು ಕೊಡಲ್ಲಮ್ಮ, ಅದು ಮೋಸ, ಪ್ರತಿನಿತ್ಯ ಮೋಸ ಹೋಗ್ತಿದ್ದಾರೆ.
ನಾನು ಹೇಳಿದ್ದೀನಿ ಸರ್.
ನಾನು ಅಷ್ಟೊಂದು ಸುದ್ದಿ ಮಾಡ್ತಾ ಇದ್ದೀನಿ, ಆದರೂ ನೀವುಗಳನ್ನ ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನ ನೀವು ಶೇರ್ ಮಾಡ್ಕೊಳ್ಳಲ್ಲ, ನೋಡಲ್ಲ ಜಾಸ್ತಿ ನೀವುಗಳು.
ಜನ ನೋಡಿ ಸರ್, ನಮ್ಮ ಅಮ್ಮ ನೋಡಿ ಹೇಳೋಷ್ಟ್ರಲ್ಲಿ ನಮ್ಮ ಮನೆಯವ್ರು ಹಿಂಗೆ ಮಾಡ್ಕೊಬಿಟ್ಟಿದ್ದಾರೆ ಸರ್.
ಯಾವ ಡೇಟಲ್ಲಿ ಆಗಿದ್ದಿದ್ದು?
ಸರ್ ಈಗ ಭಾನುವಾರ ಸರ್ ಮಾಡಿರೋದು ನಮ್ಮ ಮನೆಯವರು.
ಭಾನುವಾರ. ಹ್ಞೂ.
ಹ್ಞೂ ಸರ್, ಭಾನುವಾರ ಸರ್, ಭಾನುವಾರ
ಅಲ್ಲಮ್ಮ, ಈಗೆಲ್ಲ ಜನ ಎಲ್ಲ ಹುಷಾರಾಗಿದ್ದಾರೆ. ಇವಾಗ ನಮ್ಮ ಪ್ರೋಗ್ರಾಮ್ಗಳು ನೋಡ್ಬಿಟ್ಟು ತುಂಬ ಹುಷಾರಾಗಿದ್ದಾರೆ, ಯಾರು ತಗೋತಿಲ್ಲ. ನೀವೊಬ್ರು ಹೆಂಗಮ್ಮ ಮೋಸ ಹೋಗ್ಬಿಟ್ರೆ?
ಸರ್. ನನಗೆ ಸೋಮವಾರ ಸರ್ ವಿಷಯ ಗೊತ್ತಾಗಿದ್ದು. ನಾನು ಕೇಳ್ಬಿಟ್ಟು ಹೇಳಿದ್ದಕ್ಕೆ ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ, ನಾನು ಏನು ಮಾಡಲಿ ಅಂತ ಕೂತ್ಕೊಂಡ್ಬಿಟ್ಟು. ನನಗೆ ಅದು ಸೋಮವಾರ ಅವ್ರು ಟೆನ್ಷನಲ್ಲಿ ಓಡಾಡ್ಬೇಕಾದ್ರೆ ಕೇಳಿದಾಗ ಅವ್ರು ಹೇಳಿದ್ದು.
ಹ್ಞೂ ಹ್ಞೂ. ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
ನಾನು ಅವಾಗಿಂದ ಸರ್ ನಿಮ್ಮ ಸರ್ ಗ್ಯಾಸ್ ಏಜೆನ್ಸಿಯಲ್ಲಿ ಸರ್.
ತಿಂಗ್ಳಿಗೆ ಎಷ್ಟು ಕೆಲಸ, ಎಷ್ಟು ಸ್ಯಾಲ್ರಿ?
ಸರ್ ಅದೇ ದಿನ ಅವ್ರು ಗ್ಯಾಸ್ ಮನೆಗೆ ಹೋಗಿ ಹಾಕ್ಬಿಟ್ಟು ಬಂದರೆ ಇಷ್ಟು ಅಮೌಂಟ್ ಬರುತ್ತಲ್ಲ ಸರ್, ಅದರಲ್ಲೇ ಜೀವನ ನಡೆಸೋದು.
ಹ್ಞೂ
ಅವ್ರ ಫ್ರೆಂಡ್ಸ್ ನೀವು ಸರ್ ನಿಮ್ಮ ಹತ್ರ ಅವ್ರ ಫ್ರೆಂಡ್ಸ್ ಹತ್ರ ಎಲ್ಲ ಇಸ್ಕೊಂಡು ಹಾಕಿದ್ದಾರೆ ಸರ್. 10,000 ಹಾಕು 10,000 ಹಾಕು ಅಂತ 3 ಜನದ ಹತ್ರ ಇಸ್ಕೊಂಡು ಹಾಕಿದ್ದಾರೆ ಸರ್. ಆ ದುಡ್ಡನ್ನ ನಿನ್ನೆ ಯಾವಾಗ ಅವ್ರು ಅರ್ಜೆಂಟ್ ಮಾಡಿದ್ರು ನಾನು ಉಂಗುರ ಎಲ್ಲ ಇಟ್ಬಿಟ್ಟು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ.
ಇವ್ರಿಗೆ ಇದೆಲ್ಲ ಹೇಳಿದ್ದೀನಿ ಸರ್, ನಂಗೆ 1 ವರ್ಷದ ಮಗು ಇದೆ, ಹಿಂಗೆಲ್ಲ ಆಗಿದೆ ಅಂತಂದರೆ ನಾನು ಏನೂ ಮಾಡೋಕ್ಕಾಗಲ್ಲ, ಈಗ ದುಡ್ಡು ಹಾಕಿದ್ರೆ ಕಳಿಸ್ತೀನಿ, ಇಲ್ಲಾಂದರೆ 21 ದಿನ ವೆಯ್ಟ್ ಮಾಡಿ ಅಂತ ಎಲ್ಲ ರೆಕಾರ್ಡ್ ಮಾಡಿಟ್ಕೊಂಡಿದ್ದೀನಿ ಸರ್.
ಯಾವುದು ದುಡ್ಡು ಬರಲ್ಲ ಬಿಡಿ.
ನನ್ಗೆ ಯಾವಾಗ
ಮೋಸ ಮಾಡಿದರೆ ಅದೇನಿಲ್ಲ, ನೀವೆಲ್ಲ ಎಷ್ಟೇ ಹತ್ತು ಕರೆದ್ರೂ ಎಷ್ಟೇ ಇದು ಮಾಡಿದ್ರು ಅವ್ರ ಕಾಲು ನಮಸ್ಕಾರ ಮಾಡಿದ್ರು ಕೊಡಲ್ಲ ಅವರು.
ವಿಷಯ ಗೊತ್ತು. ಹಾಂ
ಅವ್ರು ಮೋಸಗಾರರು ಯಾಕಮ್ಮ ನಿಮ್ಮ ಕಣ್ಣಿಗೆ, ನಿಮ್ಮ ಕಣ್ಣೀರಿಗೆ ಕರಗ್ತಾರೆ? ನಿಮ್ಮ ಕಣ್ಣೀರು ಹಾಕ್ಸೋಕ್ಕೆ ಇರೋದವರು, ನಿಮ್ಗೆ ತೊಂದರೆ ಕೊಡೋಕ್ಕೆ ಇರೋದವರು. ಅವರಿಂದ ಎಷ್ಟೋ ಜನ ನಾಶ ಆಗ್ಬಿಟ್ಟಿದ್ದಾರೆ.
ನನಗೆ ಸರ್ ಮಂಡಿ ಮೊಹಲ್ಲ ಸರ್, ಮೈಸೂರು ಮಂಡಿ ಮೊಹಲ್ಲ ಸರ್, ಮೈಸೂರು.
ಯಾವ ಏರಿಯಾ ಬರುತ್ತೆ? ಹ್ಞೂ ಹ್ಞೂ. ಹೋಯ್ತಮ್ಮ, ಹೋಯ್ತು, ಎಲ್ಲ ಹೋಯ್ತು ಅಂದ್ಕೊಂಡು ಬಿಟ್ಬಿಡಿ.
ಹ್ಞೂ
ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ ಅವ್ರು ನಿಮ್ಮ ಕಂಪ್ಲೇಂಟ್ ತೊಗೊಳಲ್ಲ, ತೊಗೊಂಡ್ರು ನಿಮ್ಮ ದುಡ್ಡು ಕೊಡ್ಸಲ್ಲ. ಎಲ್ಲ ಪೊಲೀಸ್ ಇದೆಲ್ಲ ಲಿಂಕ್ ಇರುತ್ತೆ ಬೇರೆ ಬೇರೆ ದೊಡ್ಡ ದೊಡ್ಡದಾಗಿ.
ಹ್ಞೂ ಸರ್.
ನಿಮ್ಮಂಥ ಬಡವ್ರಿಗೆ ಯಾರು ಬರಲ್ಲ ಬಿಡಿಮ್ಮ.
ಹ್ಞೂ ಸರ್.
ಅದೇ ಈಗ ಸರ್ಕಾರ ಈ ಥರದ್ನೇ ಕಂಟ್ರೋಲ್ ಮಾಡಬೇಕಾಗಿತ್ತು.
ಅದಕ್ಕೆ ಸರ್.
ನಿಮ್ಗೆ 2000 ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ವಾ, ಈ ಥರದ್ದು ಕೂಡ ಕಂಟ್ರೋಲ್ ಮಾಡ್ಬೇಕು ಅವ್ರು ಅದ್ರ ಜೊತೆಗೆ.
ಹಾಂ ಸರ್. ಸರ್ ಅವರು ನಮ್ಗೆ ಆವಾಗಲೇ ಹೇಳ್ಬಿಟ್ಟಿದ್ರೆ ನಾನು ಕಳಿಸ್ತಾ ಇರಲಿಲ್ಲ ಸರ್. ಏನೂ ಹೇಳಲಿಲ್ಲ, ಭಾನುವಾರ ಎಲ್ಲ ಮಾಡಿ ಸೋಮವಾರ ನನಗೆ ಹೇಳಿದ್ದಾರೆ.
ಹ್ಞೂ
ಹಾಂ, ಅದಕ್ಕೆ ನಿಮ್ಮನ್ನ ಸರ್ ಹುಡುಕಿ ಹುಡುಕಿ ಫೇಸ್ಬುಕ್ಕಲ್ಲಿ ಈಗ ನಿಮ್ಮ ಮೊಬೈಲ್ ನಂಬರ್ ಸಿಕ್ಕಿ ಆಗ್ಲಿಂದ ಫೋನ್ ಮಾಡಿದೆ ಸರ್. ಅದಕ್ಕೆ ಮೆಸೇಜು ವಾಟ್ಸಪ್ಪಲ್ಲೂ ಮಾಡಿದೆ ಸರ್, ನಮಸ್ತೆ ಅಂತ.
ಹ್ಞೂ. ಆಯಿತು, ಹೋಗು, ಈ ಸಮಾಧಾನ ಮಾಡ್ಕೊಳ್ಳಿ, ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಞೂ
ಇನ್ಮೇಲಾದ್ರು ಹುಷಾರಾಗಿರಿ.
ಆಯಿತು ಸರ್, thank you sir.
ಎಲ್ಲರಿಗೂ ಸಾಲದ ಅವಶ್ಯಕತೆ ಇದೆ, ಜಗತ್ತಿನಲ್ಲಿರೋರು ಎಲ್ಲರಿಗೂ ಸಾಲದ ಅವಶ್ಯಕತೆ ಇದೆ.
ಯಾವುದು
ಅವಶ್ಯಕತೆಯನ್ನ ಇಟ್ಕೊಂಡೇ ಇವರು ಈ ಥರ ಗೇಮ್ ಆಡ್ತಿರೋದು, ಎಲ್ಲರ ಹತ್ರನೂ ಮೋಸ ಮಾಡ್ತಿರೋದು. ನಿಮ್ಮ ಹತ್ರ ಎಷ್ಟೋ ಜನ ಹೆಣ್ಮಕ್ಳ ಹತ್ರ, ಗಂಡಸ್ರ ಹತ್ರ ಎಲ್ಲ ಕಣ್ಣೀರು ಹಾಕ್ಸಿದ್ದಾರೆ. ಇವ್ರಿಗೆಲ್ಲ ದೊಡ್ಡ ದೊಡ್ಡವ್ರ ಸಪೋರ್ಟ್ ಇದೆಯಮ್ಮ ಅವ್ರಿಗೆಲ್ಲ.
ಹ್ಞೂ ಸರ್, ನಾನು ಹಂಗಿರ್ಕೊಂಡ್ಮೇಲೆ ಈಗ ಮೆಸೇಜ್ ಕೂಡ ನಿಮಗೆ ಕಳಿಸ್ತೀನಿ ಸರ್. ನನ್ನ ಮಗು ಇದೆ, ನಾನು ಏನಾದರೂ ಮಾಡಿಕೊಂಡ್ರೆ ನೀವೇ ಕಾರಣ ಅಂದರೆ, ಓಕೆ ಮೇಡಮ್ 21 ದಿನ ಕಾಯಿರಿ, ವೆಯ್ಟ್ ಮಾಡಿ ಅಂತ ಮೆಸೇಜ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಹಂಗೆ ಹಾಕಿದ್ದಾರೆ ಸರ್. ನಾನು ಅದು ಕೂಡ ನಾನು ಎಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ನಿನ್ನೆಯಿಂದ ಕೇಳ್ತಿದ್ದೀನಿ, ಅವಾಗಿಂದ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಸರ್. ನನ್ಗೆ ಯಾವಾಗ ವಿಷಯ ಗೊತ್ತಾಯಿತೋ ಗೊತ್ತಾಯಿತು ಸರ್ ಫೇಕ್ ಅಂತ.
ಹ್ಞೂ
ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಇಲ್ಲ ಬರುತ್ತೆ ಅಂತ ಮಾಡ್ಕೊಂಬಿಟ್ಟು ಈಗ ನಮ್ಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಸರ್. ನಮ್ಮ ಅಮ್ಮಂಗೆ ಹೇಳಿದೆ, ಆಗ ಅಮ್ಮ ಎಲ್ಲ ಹುಡುಕಿ ಹುಡುಕಿ ಸರ್ ನಿಮ್ಮ ನಂಬರ್ ಹಚ್ಚಿ ಫೋನ್ ಮಾಡಿದೆ
ಹ್ಞೂ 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 ಹ್ಞೂ
ಸರ್. ಆಮೇಲೆ ಅದೇ ನಿಮ್ಮ
ಹೋಯ್ತು ಬಿಡಿಮ್ಮ, ಹೋಯ್ತು ಇನ್ಮೇಲಾದರೂ ಹುಷಾರಾಗಿರಿ. ಕಳಿಸಿ, ಅದೇನೇನು ಕಳಿಸಿದ್ರು ಕಳಿಸಿ ಇದನ್ನು.
ಆಯಿತು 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 ಸರ್, thank you sir.
ಹ್ಞೂ.